ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ. ಬಿ. ಕಾಂ ಎರಡು ಅರಿವು ಮೈನಸ್ ಎರಡು. ಎರಡು. ರೈತನೊಬ್ಬನ ಕ್ರಾಂತಿ, ಹುಲ್ಲು ಕಡ್ಡಿಯ ಪವಾಡ. ಪಿ ಲಂಕೇಶ್. ಕರ್ತೃ ಕೃತಿ ಪರಿಚಯ. ಕನ್ನಡದ ಪ್ರಮುಖ ನವ್ಯ ಕತೆಗಾರರಲ್ಲಿ ಪಿ ಲಂಕೇಶ್ ಒಬ್ಬರು. ಸಾಹಿತ್ಯ, ಪತ್ರಿಕೆ, ಚಲನಚಿತ್ರರಂಗಗಳಲ್ಲಿ ವಿಶೇಷ ಸಾಧನೆ ಮಾಡಿದವರು ಪಿ ಲಂಕೇಶ್. ಪತ್ರಿಕಾ ಸಂಪಾದಕರು ಹಾಗೂ ಚಲನಚಿತ್ರ ನಿರ್ದೇಶಕ, ನಿರ್ಮಾಪಕರು. ಅವರ ಲಂಕೇಶ್ ಪತ್ರಿಕೆ ಕನ್ನಡದ ಪ್ರಜ್ಞಾವಂತ ವಲಯದ ಒಂದು ಅದ್ವಿತೀಯ ಪತ್ರಿಕೆ. ಒಂದು ಸಾವಿರದ ಒಂಬೈನೂರ ಮೂವತ್ತೈದರ ಮಾರ್ಚ್ ಎಂಟರಂದು ಶಿವಮೊಗ್ಗ ಜಿಲ್ಲಾ ಕೊನಗವಳ್ಳಿಯಲ್ಲಿ ಜನಿಸಿದ ಪಿ ಲಂಕೇಶ್ರ ಪೂರ್ಣ ಹೆಸರು ಪಾಳೇಗಾರ ಲಂಕೇಶ್. ಇವರ ತಂದೆ ನಂದಿಬಸಪ್ಪ, ತಾಯಿ ದೇವಿರಮ್ಮ. ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣವನ್ನು ಕೊನಗವಳ್ಳಿ ಹಾಗೂ ಹಾರನಹಳ್ಳಿಗಳಲ್ಲಿ ಪೂರೈಸಿದ ಪಿ ಲಂಕೇಶ್ರು ಶಿವಮೊಗ್ಗ ಕಾಲೇಜಿನಿಂದ ಬಿಎ ಆನರ್ಸ್ ಪದವಿಯನ್ನು ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ ಎಂ ಎ ಪದವಿಯನ್ನು ಪಡೆದರು. ಶಿವಮೊಗ್ಗ ಕಾಲೇಜ್ ಮತ್ತು ಬೆಂಗಳೂರು ಸೆಂಟ್ರಲ್ ಕಾಲೇಜುಗಳಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ ಪಿ ಲಂಕೇಶ್ರು ಸ್ವಯಂ ನಿವೃತ್ತಿ ಪಡೆದು ಕನ್ನಡ ಚಲನಚಿತ್ರರಂಗಕ್ಕಿಳಿದು ಅನುರೂಪ ಚಲನಚಿತ್ರವನ್ನು ತೆಗೆದರು. ಪಲ್ಲವಿ, ಎಲ್ಲಿಂದಲೋ ಬಂದವರು, ಖಂಡವಿದೇಕೋ ಮಾಂಸವಿದೇಕೋ ಎಂಬ ಕನ್ನಡ ಚಲನಚಿತ್ರಗಳನ್ನು ನಿರ್ದೇಶಿಸಿದರು. ಅನಂತರ ಪತ್ರಿಕಾ ರಂಗಕ್ಕಿಳಿದು ಲಂಕೇಶ್ ಪತ್ರಿಕೆಯನ್ನು ಪ್ರಾರಂಭಿಸಿದ ಪಿ ಲಂಕೇಶ್ ಅಲ್ಲಿಯೇ ಕೊನೆಯವರೆಗೂ ಶಾಶ್ವತವಾಗಿ ನೆಲೆನಿಂತರು. ಸಾಹಿತ್ಯ ಸೃಷ್ಟಿಯನ್ನು ಮಾತ್ರ ಕೈ ಬಿಟ್ಟವರಲ್ಲ. ಕೃತಿಗಳು: ನನ್ನ ತಂಗಿಗೊಂದು ಗಂಡು ಕೊಡಿ, ಟಿ. ಪ್ರಸನ್ನನ ಗೃಹಸ್ಥಾಶ್ರಮ, ತೆರೆಗಳು, ಗುಣಮುಖ, ಸಂಕ್ರಾಂತಿ ಇವು ಲಂಕೇಶ್ರ ಕೆಲ ಪ್ರಮುಖ ನಾಟಕಗಳು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನಾನಲ್ಲ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕಲ್ಲು ಕರುಗುವ ಸಮಯ ಮತ್ತು ಇತರ ಕಥೆಗಳು, ಉಲ್ಲಂಘನೆ ಇವು ಲಂಕೇಶ್ರ ಕೆಲ ಪ್ರಮುಖ ಕಥಾ ಸಂಕಲನಗಳು. ಬಿಚ್ಚು, ತಲೆಮಾರು ಇವರ ಪ್ರಮುಖ ಕವನ ಸಂಕಲನಗಳು. ಬಿರುಕು, ಮುಸ್ಸಂಜೆಯ ಕಥಾ ಪ್ರಸಂಗ, ಅಕ್ಕ ಇವು ಲಂಕೇಶ್ರ ಪ್ರಮುಖ ಕಾದಂಬರಿಗಳು. ಹುಳಿ ಮಾವಿನ ಮರ ಇವರ ಆತ್ಮಕಥೆ. ದೊರೆ ಈಡಿಪಸ್, ಅಂತಿಗೊನೆ, ಪಾಪದ ಹೂವುಗಳು ಇವರ ಅನುವಾದಿತ ಕೃತಿಗಳು. ಕಂಡದ್ದು ಕಂಡ ಹಾಗೆ, ಪ್ರಸ್ತುತ ಇವು ಲಂಕೇಶ್ರ ವಿಮರ್ಶಾ ಕೃತಿಗಳು. ಅಕ್ಷರ, ಹೊಸ ಕಾವ್ಯ ಇವರ ಸಂಪಾದಿತ ಕೃತಿಗಳು. ಟೀಕೆ ಟಿಪ್ಪಣಿ ಇದು ಲಂಕೇಶ್ ಪತ್ರಿಕೆಗೆ ಬರೆದ ಅಂಕಣ ಬರಹಗಳ ಸಂಕಲನ. ವಿಶೇಷವಾಗಿ ನವ್ಯ ಮತ್ತು ಬಂಡಾಯ ಸಾಹಿತ್ಯ ಧೋರಣೆಗಳನ್ನು ಅಳವಡಿಸಿಕೊಂಡು ಕಾವ್ಯ, ನಾಟಕ, ಕಾದಂಬರಿ, ಸಣ್ಣ ಕತೆ, ವಿಮರ್ಶೆ ಮುಂತಾದ ಸಾಹಿತ್ಯ ಪ್ರಕಾರಗಳಲ್ಲಿ ಒಳ್ಳೆಯ ಕೃತಿಗಳನ್ನು ರಚಿಸಿ ಕಾಣಿಕೆಯಾಗಿ ಕೊಟ್ಟು, ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದ ಒಂದು ಸ್ಥಾನವನ್ನು ಗಿಟ್ಟಿಸಿಕೊಂಡವರು ಪಿ. ಲಂಕೇಶ್. ಲಂಕೇಶ್ರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಬಂದಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವು ಲಂಕೇಶರಿಗೆ ಸಂದ ಕೆಲ ಪ್ರಮುಖ ಪ್ರಶಸ್ತಿಗಳು. ಇವರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೃತಿ ಕಲ್ಲು ಕರಗುವ ಸಮಯ ಮತ್ತು ಇತರ ಕಥೆಗಳು.
ಸಂಕ್ಷಿಪ್ತ ಸಾರಾಂಶ. ಬದುಕಿನ ಬಗೆಗೆ ತೀವ್ರ ಆಸಕ್ತಿಯುಳ್ಳ ಜರ್ಮನಿಯ ಮಸನೋಬು ಫುಕುವೋಕ ಮೂಲತಃ ಒಬ್ಬ ಕೃಷಿಕ ಹಾಗೂ ಕೃಷಿ ಸಂಶೋಧಕ. ವಿಜ್ಞಾನದ ವಿದ್ಯಾರ್ಥಿಯಾಗಿದ್ದ ಆತ ಕೆಲ ವರ್ಷ ಪ್ರಯೋಗ ಶಾಲೆಯಲ್ಲಿ ಮೈಕ್ರೋಬಯಾಲಜಿಸ್ಟ್ ಆಗಿದ್ದ. ಫುಕುವೋಕ ಮೂವತ್ತು ವರ್ಷಕಾಲ ಹೊಸ ಬಗೆಯ ನೈಸರ್ಗಿಕ ಕೃಷಿ ಸಂಶೋಧನೆ ನಡೆಸಿದನು. ಕೃಷಿ ಕ್ಷೇತ್ರದಲ್ಲಿ ಗಮನಿಸಬೇಕಾದ ಸಂಶೋಧನೆಯಿದು. ಆತ ಪ್ರತಿಪಾದಿಸುವ ಕೃಷಿವಿಧಾನಕ್ಕೂ ಆಧುನಿಕ ಕೃಷಿ ವಿಜ್ಞಾನಿಗಳು ಪ್ರತಿಪಾದಿಸುವ ಕೃಷಿಪದ್ಧತಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಫುಕುವೋಕ ಪ್ರಸಿದ್ಧ ವಿಜ್ಞಾನಿ ನಾರ್ಮನ್ ಬೋರ್ಲಾಗರಂತೆ ಹಸಿರು ಕ್ರಾಂತಿಗಾಗಿ ಅನೇಕ ಹೊಸ ವಿಧಾನಗಳನ್ನು ಹುಟ್ಟು ಹಾಕಿದವನಲ್ಲ, ಬದಲಿಗೆ ಭೂಮಿಯನ್ನು ಉಳದೆ, ಘಾಸಿ ಮಾಡದೆ ಹಾಗೆಯೇ ಹಸಿರು ಕ್ರಾಂತಿ ಮಾಡಿದವನು. ಸಸ್ಯಸ್ನಾಯುಗಳ ತಜ್ಞನೂ ಆಗಿದ್ದ ಫುಕುವೋಕ ಸಸ್ಯಗಳಿಗೆ ಬರುವ ರೋಗ ಹಾಗೂ ಅವುಗಳ ಚಿಕಿತ್ಸೆಯಲ್ಲಿ ನಿಷ್ಣಾತನಾಗಿದ್ದ. ಜಪಾನಿನ ಎಲ್ಲ ಹುಡುಗರಂತೆ ಫೋಟೋ ತೆಗೆಯುತ್ತಾ, ಪಿಕ್ನಿಕ್ಗಳಲ್ಲಿ ಸಂತೋಷಪಡುತ್ತಾ, ನೃತ್ಯಕೂಟದಲ್ಲಿ ಹಿಗ್ಗಿ ಕುಣಿಯುತ್ತಾ ಸಹಜವಾಗಿ ಕಾಲ ಕಳೆಯುತ್ತಿದ್ದ ಫುಕುವೋಕ ಚಿತ್ರನಟಿಯೊಬ್ಬಳ ಆಕರ್ಷಣೆಗೆ ಒಳಗಾಗಿ ಪುಲಕಗೊಂಡರೂ, ಜಪಾನಿನ ಖ್ಯಾತ ಗಾಯಕಿ ನೊರಿಕೋಳ ಸೊಂಟ ಬಳಸಿ ನರ್ತಿಸಿದರೂ ಹೆಣ್ಣಿನ ಆಕರ್ಷಣೆಯನ್ನು ಅಷ್ಟು ತೀವ್ರವಾಗಿ ಹಚ್ಚಿಕೊಂಡವನಲ್ಲ. ಇಷ್ಟು ಬಿಟ್ಟರೆ ಮತ್ತೆ ಆತನ ಬದುಕಿನಲ್ಲಿ ಹೆಣ್ಣಿನ ವಾಸನೆ ಕೂಡ ಬಂದದ್ದಿಲ್ಲ. ಗಾಯಕಿ ನೊರಿಕೋಳ ಸೊಂಟ ಬಳಸಿ ಕುಣಿದದ್ದನ್ನು ಬಹಳ ಕಾಲ ಮರೆಯಲಾಗದಿದ್ದರೂ ಮುಂದೆ ಅದರ ನೆನಪನ್ನೂ ತಂದುಕೊಂಡವನಲ್ಲ. ಸಂಪೂರ್ಣವಾಗಿ ತನ್ನ ಇಡೀ ಬದುಕನ್ನು ನೈಸರ್ಗಿಕ ಕೃಷಿಗೆ ಮೀಸಲಾಗಿಟ್ಟವನು. ಆ ಕೃಷಿ ಸಂಶೋಧನೆಯನ್ನಷ್ಟೇ ಗಮನಕ್ಕೆ ತಂದುಕೊಂಡವನು. ಜಪಾನಿನ ಶಿಕೋಕು ದ್ವೀಪದ ಪುಟ್ಟಹಳ್ಳಿಯಲ್ಲಿ ಹುಟ್ಟಿದ ಫುಕುವೋಕ ಜಪಾನಿನ ಅತ್ಯುತ್ತಮ ಕಾಲೇಜಿನಲ್ಲಿ ಓದಿ ಪ್ರತಿಭಾವಂತ ಪ್ರೊಫೆಸರ್ ಕುರಾಸೋವಾನ ಅಚ್ಚುಮೆಚ್ಚಿನ ಶಿಷ್ಯನಾಗಿದ್ದವನು. ವಿಜ್ಞಾನ ಕ್ಷೇತ್ರದಲ್ಲಿ ಭವಿಷ್ಯ, ಅಚ್ಚುಮೆಚ್ಚಿನ ಗೆಳೆಯರು, ಇಲಾಖೆಯ ಮುಖ್ಯಸ್ಥರ ವಿಶ್ವಾಸ ಈ ಎಲ್ಲವೂ ಇದ್ದರೂ ಫುಕುವೋಕಾನ ಆಳದಲ್ಲಿ ಅತೃಪ್ತಿಯಿತ್ತು. ಅಲ್ಲದೆ ಅಳುಕು ಹುಟ್ಟಿಸುವಂತೆ ಆಗಾಗ ಪ್ರಜ್ಞೆ ತಪ್ಪಿ ಬೀಳುತ್ತಿದ್ದ ಫುಕುವೋಕ ಈ ಕಾರಣವಾಗಿ ಕೆಲಸಕ್ಕೆ ರಾಜೀನಾಮೆ ನೀಡಿ ತನ್ನ ಹಳ್ಳಿಗೆ ಬಂದ. ತಂದೆ ನೋಡಿಕೊಳ್ಳುತ್ತಿದ್ದ ತೋಟವನ್ನು ತಾನು ನೋಡಿಕೊಳ್ಳತೊಡಗಿದ. ಆ ವರ್ಷ ನಿಂಬೆ ಗಿಡಗಳ ಮೇಲೆ ಪ್ರಯೋಗ ಮಾಡಲು ಹೋಗಿ ಅವುಗಳನ್ನು ಕುಡಿಕೊಂಬೆ ತರೆಯದೆ ಹಾಗೆ ಬಿಟ್ಟು ರೋಗದಿಂದ ಸತ್ತು ಹೋದವು. ತಂದೆ ಬೇಸರಗೊಂಡು ಮತ್ತೆ ಕೆಲಸಕ್ಕೆ ಕಳಿಸಿದ. ಮತ್ತೆ ಆರೇಳು ವರ್ಷ ಅದು ಇದು ಕೆಲಸ ಮಾಡಿ ಫುಕುವೋಕ ಮತ್ತೆ ತನ್ನ ಹಳ್ಳಿಗೆ ಬಂದು ಸೇರಿದವನು. ಕೃಷಿಯಲ್ಲೇ ಕೊನೆತನಕ ನೆಲೆನಿಂತು ನೈಸರ್ಗಿಕ ಕೃಷಿ ವಿಧಾನಕ್ಕೆ ಮುಂದಾದ. ಗಿಡಗಳ ಬಗ್ಗೆ, ಭೂಮಿಯ ಬಗ್ಗೆ ಚಿಂತಿಸುತ್ತಲೇ ಇದ್ದ ಫುಕುವೋಕ ಒಂದು ದಿನ ದಾರಿಯಲ್ಲಿ ಹೋಗುತ್ತಿದ್ದಾಗ, ಹಲವು ವರ್ಷಗಳಿಂದ ಬೀಳು ಬಿದ್ದಿದ್ದ ಗದ್ದೆಯಲ್ಲಿ ಕಳೆಯ ನಡುವೆ ಹುಲುಸಾಗಿ ಬೆಳೆದು ತೆನೆಬಿಟ್ಟಿದ್ದ ಭತ್ತವನ್ನು ನೋಡಿ ಆಶ್ಚರ್ಯಚಕಿತನಾದ. ಈ ದೃಶ್ಯ ಆತನ ಜೀವನವನ್ನೇ ಬದಲಿಸಿತು. ಹಳ್ಳಿಗೆ ಹಿಂದಿರುಗಿದ ಫುಕುವೋಕ ತನ್ನ ಕೃಷಿ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಆರಂಭಿಸಿದ. ಅದು ಎರಡನೆಯ ಜಾಗತಿಕ ಯುದ್ಧದಲ್ಲಿ ಜಪಾನ್ ತೊಡಗಿದ್ದ ಕಾಲ. ತನಗಿದ್ದ ಒಂದು ಕಾಲು ಎಕರೆ ಗದ್ದೆ ಮತ್ತು ಎರಡು ಎಕರೆ ಬೆಟ್ಟದ ತಪ್ಪಲಿನ ಹಣ್ಣಿನ ತೋಟವನ್ನು ತನ್ನದೇ ಆದ ಕೃಷಿಗೆ ಅಳವಡಿಸಿದ.
ಫುಕುವೋಕಾನ ಈ ಕೃಷಿ ಕೇವಲ ಕೃಷಿಯಾಗಿರಲಿಲ್ಲ, ಅವನ ವ್ಯಕ್ತಿತ್ವದ ಕೃಷಿ ಕೂಡ ಆಗಿತ್ತು. ಫಸಲು ಬೆಳೆಸುವ ಕೆಲಸ ಆತನಿಗೆ ತನ್ನ ವೈಯಕ್ತಿಕ ಆರೋಗ್ಯ ಮತ್ತು ಆಧುನಿಕ ನಾಗರಿಕತೆಯ ಉದ್ದೇಶಗಳನ್ನು ಹುಡುಕುವ ಕೆಲಸ ಕೂಡ ಆಗಿತ್ತು. ಒಂದು ಸಾವಿರದ ಒಂಬೈನೂರ ನಲವತ್ತೈದರ ಎರಡನೆಯ ಮಹಾಯುದ್ಧದಲ್ಲಿ ಹಿರೋಶಿಮಾ, ನಾಗಾಸಾಕಿಗಳನ್ನು ಕಳೆದುಕೊಂಡು ಸೋತ ಜರ್ಮನಿ ಮತ್ತೊಮ್ಮೆ ರಾಷ್ಟ್ರವನ್ನು ಕಟ್ಟಿಕೊಳ್ಳುವ ಬೃಹತ್ಕ್ರಿಯೆಯಲ್ಲಿ ತೊಡಗಿತ್ತು. ಯುದ್ಧದ ನಂತರ ಜಪಾನ್ ಅಮೆರಿಕಾದ ಪ್ರಭಾವಕ್ಕೊಳಗಾಗಿ ತನ್ನ ಪರಂಪರಾಗತ ಕೃಷಿಯನ್ನು ಬದಲಾಯಿಸಿಕೊಂಡು, ವೈಜ್ಞಾನಿಕ ಕೃಷಿಯನ್ನು ಅವಲಂಬಿಸಿತು. ಆಗ ಸುಮಾರು ಶೇಕಡ ಎಂಬತ್ತು ಭಾಗ ಪಾರಂಪರಿಕ ಕೃಷಿಯಲ್ಲಿ ತೊಡಗಿದ್ದ ಜನ ವೈಜ್ಞಾನಿಕ ಕೃಷಿಯಲ್ಲಿ ಹೆಚ್ಚಿನ ಒಲವು ತೋರಿದರು. ವೈಜ್ಞಾನಿಕ ಕೃಷಿಯ ಹೈಬ್ರಿಡ್ ಬೀಜಗಳು, ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕಗಳು ಜಪಾನಿನ ಮೇಲೆ ದಾಳಿಗಾರಂಭಿಸಿದ್ದವು. ಲಕ್ಷ ಎಕರೆಯಷ್ಟು ಹೊಲದಲ್ಲಿ ಗೋಧಿ ಬೆಳೆಯುವ ಅಮೆರಿಕನ್ ರೈತ ಈ ಗೊಬ್ಬರ ಕ್ರಿಮಿನಾಶಕಗಳ ನೆರವಿನಿಂದ ಒಂದೊಂದು ಎಕರೆಗೆ ಐನೂರು ಡಾಲರ್ನಷ್ಟು ಲಾಭಗಳಿಸುತ್ತಿದ್ದವನು, ಐವತ್ತು ಸಾವಿರ ಡಾಲರ್ ಲಾಭ ಗಳಿಸುತ್ತಿದ್ದ. ಹಾಗೆಯೇ ಎಕರೆಗೆ ಸಾವಿರ ನಷ್ಟವಾದರೆ ಒಂದು ಲಕ್ಷ ಡಾಲರ್ನಷ್ಟು ಮುಗ್ಗರಿಸುತ್ತಿದ್ದ. ವಿಪರ್ಯಾಸವೆಂದರೆ ಐವತ್ತು ಸಾವಿರ ಡಾಲರ್ ಲಾಭವನ್ನಷ್ಟೇ ನೋಡಿಕೊಂಡ ಅಮೆರಿಕನ್ ರೈತ ಒಂದು ಲಕ್ಷ ಡಾಲರ್ ನಷ್ಟವಾಗುತ್ತಿರುವುದನ್ನು ಅಥವಾ ಲಾಭಕ್ಕಿಂತ ಒಂದು ಪಟ್ಟು ಹೆಚ್ಚು ನಷ್ಟವಾಗುತ್ತದೆಂಬುದನ್ನು ಗಮನಿಸಲೇ ಇಲ್ಲ. ಈ ಅಮೆರಿಕನ್ ಪ್ರಭಾವಕ್ಕೆ ಒಳಗಾದ ಜಪಾನ್ ರೈತ ಕೂಡ ಇದನ್ನು ಯೋಚಿಸಲೂ ಕೂಡ ಹೋಗದೆ ತನ್ನ ಭೂಮಿಯನ್ನು ರಾಸಾಯನಿಕಗಳ ಆಘಾತಕ್ಕೆ ಒಡ್ಡಿದ. ಫುಕುವೋಕ ತನ್ನ ಅರ್ಥಪೂರ್ಣ ಪ್ರಯೋಗ ನಡೆಸಿದ್ದು ಇದೇ ಸಮಯದಲ್ಲಿ. ತನ್ನ ಅರ್ಥಪೂರ್ಣ ಕೃಷಿ ಪ್ರಯೋಗ ಆರಂಭಿಸಿದ ಫುಕುವೋಕ ಮೂವತ್ತು ವರ್ಷಗಳ ಕಾಲ ಹೊರ ಜಗತ್ತಿನ ಸಂಬಂಧವನ್ನು ಪೂರ್ತಿ ಕಡಿದುಕೊಂಡು ತನ್ನ ಜಮೀನು ಮತ್ತು ಹಳ್ಳಿಗೇ ತನ್ನ ಬದುಕನ್ನು ಸೀಮಿತಗೊಳಿಸಿಕೊಂಡ. ಯಾರ ನೆರವು, ಯಾರ ಹಂಗು, ಯಾವ ಗೊಬ್ಬರ ಕ್ರಿಮಿನಾಶಕಗಳ ಸಹಾಯವಿಲ್ಲದೆ ಗಗನಕ್ಕೆ ಮುತ್ತಿಡುವಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದ ಅರಣ್ಯದ ಮರಗಳು ಕೂಡ ಫುಕುವೋಕಾನಿಗೆ ಶಿಕ್ಷಣ ನೀಡಿದವು. ಅರಣ್ಯದ ನೆಲವನ್ನು ಯಾರೂ ಉತ್ತುವುದಿಲ್ಲ, ಕೂರಿಗೆ ಹೂಡಿ ಬಿತ್ತುವುದಿಲ್ಲ, ಗೊಬ್ಬರ ಹಾಕುವುದಿಲ್ಲ. ಅರಣ್ಯದ ಮರಗಳು ತಾನೇ ವರ್ಷ ವರ್ಷಕ್ಕೆ ಉತ್ತಮವಾದ, ಗಟ್ಟಿಯಾದ ಬೀಜ ರೂಪಿಸಿ ನೆಲಕ್ಕೆ ಬೀಳಿಸಿ, ಎಲೆ ಹೂವು ಕಾಯಿ ಹಕ್ಕಿ ಹಿಕ್ಕೆ ಇತ್ಯಾದಿಗಳನ್ನು ಬೀಳಿಸಿ, ಭೂಮಿ ಅವನ್ನು ಗೊಬ್ಬರವಾಗಿಸಿ ಬೀಜ ಮೊಳೆತು ಮರವಾಗುತ್ತದೆ. ಅರಣ್ಯದ ನೆಲ ಸಾರಗೊಳ್ಳುತ್ತಾ ಹೋಗುತ್ತದೆ. ಇದರಿಂದ ರೈತ ಕಲಿತದ್ದು ತೀರ ಕಮ್ಮಿ. ಆದರೆ ಫುಕುವೋಕ ಈ ನೈಸರ್ಗಿಕ ಕ್ರಿಯೆಯನ್ನೇ ತನ್ನ ಕೃಷಿಯಾಗಿಸಿಕೊಂಡು ಪ್ರಯೋಗ ನಡೆಸಿದ. ಯಾವ ವೈಜ್ಞಾನಿಕ ಕೃಷಿ ಸಲಕರಣೆಗಳನ್ನು ಬಳಸದ ಫುಕುವೋಕ, ಜಪಾನ್ ಅಂಥ ಕೃಷಿಯನ್ನು ಮಾಡುತ್ತಿದ್ದಾಗಲೇ ತನ್ನ ಗದ್ದೆ ಉಳುವುದನ್ನು ನಿಲ್ಲಿಸಿದ. ಮನುಷ್ಯನ ಅಹಂಕಾರದ ಒಂದು ರೂಪವೆಂದರೆ ಭೂಮಿಯನ್ನು ಅನಗತ್ಯವಾಗಿ ಛಿದ್ರಗೊಳಿಸುತ್ತಾ ಹೋಗಿ ಅದನ್ನು ಉಳುಮೆ ಎಂದು ಕರೆಯುವುದು. ಇದನ್ನು ಒಪ್ಪದ ಫುಕುವೋಕ ನೈಸರ್ಗಿಕ ಕೃಷಿಯನ್ನೇ ತನ್ನ ಕೈಗೆತ್ತಿಕೊಂಡ. ಭೂಮಿಯ ನೈಸರ್ಗಿಕ ಕ್ರಿಯೆಯನ್ನು ಗಮನಿಸಿದ್ದ ಫುಕುವೋಕ, ಭೂಮಿಯೇ ಬೀಜಕ್ಕೆ ನೆರವಾಗುವಂತೆ ವರ್ತಿಸುತ್ತದೆಂಬುದನ್ನು ಕಂಡುಕೊಂಡ. ಆಗ ಜಪಾನಿನಲ್ಲಿ ಬಹಳ ಅಪರೂಪವಾಗುತ್ತಿದ್ದ ಅಸಲಿ ಭತ್ತದ ಬೀಜಗಳನ್ನು ಬಾರ್ಲಿ ಬೀಜಗಳನ್ನೂ ಆರಿಸಿ ಗಟ್ಟಿ ತಳಿಗಳನ್ನೇ ವಿಂಗಡಿಸಿಕೊಂಡ ಫುಕುವೋಕ, ಬೇಸಿಗೆ ಮುಗಿದೊಡನೆ ನೆಲಕ್ಕೆ ಭತ್ತದ ಬೀಜಗಳನ್ನು ಸುಮ್ಮನೆ ಚೆಲ್ಲಿದ.
ಅವುಗಳ ಮೇಲೆ ಭತ್ತದ ಹುಲ್ಲನ್ನು ದಟ್ಟವಾಗಿ ಹರಡಿದ. ಅದು ಕತ್ತರಿಸಿದ ಹುಲ್ಲಲ್ಲ, ಉದ್ದನೆಯ ಹುಲ್ಲೇ. ಹುಲ್ಲಿನ ಕೆಳಗೆ ಭತ್ತ ಬೀಜಗಳಿದ್ದಾಗಲೇ ಬಾರ್ಲಿ ಬೀಜಗಳನ್ನು ಹಾಕಿದ. ಅನೇಕ ತಿಂಗಳು ಜಮೀನಿನಲ್ಲಿ ಹುಲ್ಲು ಮಾತ್ರ ಕಾಣುತ್ತಿದ್ದು, ಮುಂಗಾರು ಮಳೆ ಬಂದ ಮೇಲೆ ಅದು ಕೊಳೆತು ಮಣ್ಣಿನೊಂದಿಗೆ ಬೆರೆಯತೊಡಗಿದಂತೆ ಭತ್ತದ ಸಸಿಗಳು ಹುಟ್ಟಿದವು. ಭತ್ತದ ಸಸಿಗಳು ಗಟ್ಟಿಯಾಗಿ ಬೆಳೆದ ಮೇಲೆ ಬಾರ್ಲಿಯ ಸಸಿಗಳು ಹುಟ್ಟಿದವು. ಇದ್ದ ಅಲ್ಪ ಸ್ವಲ್ಪ ಕಳೆ ಕಿತ್ತು ಹಾಕಿದ. ಭತ್ತದ ಬೆಳೆ ಸ್ವಲ್ಪ ದೊಡ್ಡದಾಗಿ, ಅದರ ನಡುವೆ ಬಾರ್ಲಿ ಚೇತರಿಸಿಕೊಂಡಿತು. ಆಗ ಫುಕುವೋಕ ಒಂದು ವಾರ ನೀರು ಕಟ್ಟಿದ. ಬಾರ್ಲಿಗಿಂತ ಮುಂಚೆ ಕೊಯ್ಲಿಗೆ ಬಂದ ಭತ್ತವನ್ನು ಹುಷಾರಾಗಿ ಕೊಯ್ದುಕೊಂಡು, ಒಣಗಿಸಿ, ಒಕ್ಕಲು ಮಾಡಿ, ಬಾರ್ಲಿಗೆ ತೊಂದರೆಯಾಗದಂತೆ ಭತ್ತದ ಹುಲ್ಲನ್ನು ಮತ್ತೆ ಭೂಮಿಗೆ ಚೆಲ್ಲಿದ. ಇದನ್ನು ಫುಕುವೋಕ ಕನಿಷ್ಠ ದುಡಿಮೆ ಎಂದು ಕರೆದ. ಈ ಬಗೆಯ ಕೃಷಿಯಲ್ಲಿ ಬೀಜಗಳನ್ನು ಗಟ್ಟಿಗೊಳಿಸುತ್ತ ಹೋಗುವುದು, ಭೂಮಿಗೆ ಧಾನ್ಯವೊಂದನ್ನು ಬಿಟ್ಟು ಎಲ್ಲವನ್ನೂ ಹಿಂದಿರುಗಿಸುತ್ತಾ ಹೋಗುವುದು ಅಥವಾ ಒಕ್ಕಲಾದ ಹುಲ್ಲನ್ನು ಭೂಮಿಗೇ ಚೆಲ್ಲುತ್ತಾ ಹೋಗುವುದು ಮುಖ್ಯ. ಅಲ್ಲದೆ, ಈ ಕೃಷಿಯಲ್ಲಿ ವೈಜ್ಞಾನಿಕ ಕೃಷಿಯ ರಸಗೊಬ್ಬರ, ಕ್ರಿಮಿನಾಶಕ, ಹೈಬ್ರಿಡ್ ಬೀಜಗಳ ಅಗತ್ಯವಂತೂ ಇಲ್ಲವೇ ಇಲ್ಲ. ಫುಕುವೋಕ ಅನೇಕ ವರ್ಷಗಳ ಕಾಲ ದುಡಿದು ಕಂಡುಕೊಂಡಂತೆ, ಭೂಮಿ ತನ್ನ ಸಾರ ರೂಪಿಸಿಕೊಳ್ಳುವುದಕ್ಕೆ ಮಾತ್ರ ನೆರವಾಗಬೇಕು. ಇಷ್ಟು ಬಿಟ್ಟರೆ, ಈ ಕೃಷಿಗೆ ಉಳುವ, ಬಿತ್ತುವ ಅಗತ್ಯ ಕೂಡ ಇಲ್ಲ. ಕಸವನ್ನಷ್ಟೂ ಕಿತ್ತು ಸಮಯಕ್ಕೆ ಸರಿಯಾಗಿ ನೀರು ಕಟ್ಟಿದರಾಯಿತು. ಮೂವತ್ತು ವರ್ಷ ಕಾಲ ಭೂಮಿಯೊಂದಿಗೆ ಸ್ನೇಹ ಬೆಳೆಸಿಕೊಂಡ ಫುಕುವೋಕ ಸಂಗೀತ ಸಾಹಿತ್ಯ ರಚನೆಗೆ ಅನಿವಾರ್ಯವಾಗುವಷ್ಟು ಸೂಕ್ಷ್ಮಜತೆಯನ್ನು ರೂಢಿಸಿಕೊಂಡ. ಈ ಸೂಕ್ಷ್ಮಜ್ಞತೆ, ಭೂಮಿಯ ಪರಿವರ್ತನೆ, ಬೆಳೆಗಳನ್ನು ತೆಗೆಯುವುದು ಇವೆಲ್ಲವೂ ಈತನ ವ್ಯಕ್ತಿತ್ವವನ್ನೇ ರೂಪಿಸಿ ಈತನ ಕಾಣೆಯತ್ತ ಇವನನ್ನು ಕೊಂಡೊಯ್ದವು. ಮೊದಲನೆಯದಾಗಿ ಫುಕುವೋಕ ಅಪ್ಪಟ ಕೃಷಿಕ. ತನ್ನ ಒಂದು ಕಾಲು ಎಕರೆಯಲ್ಲಿ ಆತ ಒಟ್ಟು ಇಪ್ಪತ್ತೇಳು ರಿಂದ ಮೂವತ್ತು ಕ್ವಿಂಟಾಲ್ ಭತ್ತ ಬೆಳೆಯುತ್ತಾನೆ. ಅದು ರಾಸಾಯನಿಕ ಗೊಬ್ಬರ, ಹೈಬ್ರಿಡ್ ಬೀಜ, ಕ್ರಿಮಿನಾಶಕಗಳ ಬಳಕೆಯಿಂದ ಬೆಳೆಯುವುದಕ್ಕಿಂತ ಹೆಚ್ಚು. ಈತನ ಒಂದೊಂದು ಭತ್ತದ ತೆನೆಯಲ್ಲಿ ಇನ್ನೂರ ಐವತ್ತು ರಿಂದ ಮುನ್ನೂರು ಕಾಳುಗಳಿರುತ್ತಿದ್ದವು. ಹಣ್ಣಿನ ತೋಟದಲ್ಲೂ ಫುಕುವೋಕ ಪ್ರಯೋಗ ನಡೆಸಿದ್ದ. ಮರಗಳನ್ನು ಅನಗತ್ಯವಾಗಿ ಕಡಿದು ಹಾಕದೆ ಅವು ನೈಸರ್ಗಿಕವಾಗಿ ಬೆಳೆಯಲು ಬಿಟ್ಟ. ಅವು ತಮ್ಮ ಎಲೆ, ಹೂವು, ಹಣ್ಣುಗಳ ಮೂಲಕವೇ ಗೊಬ್ಬರ ರೂಢಿಸಿಕೊಂಡು ಬಲಗೊಳ್ಳಲು ಅವಕಾಶ ನೀಡಿದ. ತೋಟದ ಪಕ್ಕದಲ್ಲಿದ್ದ ಬಂಜರು ಗುಡ್ಡದ ಇಳಿಜಾರಿನ ನಾಲೈದು ಎಕರೆಕೊಂಡು ಕೆಲವೇ ವರ್ಷಗಳಲ್ಲಿ ಹಣ್ಣಿನ ಮರಗಳ ದಟ್ಟ ಅರಣ್ಯವಾಗುವಂತೆ ನೋಡಿಕೊಂಡ. ಒಂದು ಗಿಡದ ಬೀಜ ನೆಟ್ಟು ಬೆಳೆಯಲು ಬಿಡುತ್ತಿದ್ದ. ಅದರ ಹೂವು, ಎಲೆ, ಹಣ್ಣುಗಳೆಲ್ಲ ಭೂಮಿಯಲ್ಲಿ ಬೆಳೆಯಲು ಅವಕಾಶ ಕೊಡುತ್ತಿದ್ದ. ಗಿಡ ಸಾಕಷ್ಟು ಬಲಗೊಂಡ ಮೇಲೆ ಮಾತ್ರ ಹಣ್ಣು ಕೀಳುತ್ತಿದ್ದ. ಇದೊಂದು ರೀತಿಯಲ್ಲಿ ಸರ್ಪ್ಲಸ್ ವ್ಯಾಲ್ಯೂ ಮಾತ್ರ. ಗಿಡಕ್ಕೆ ಬಹಳ ಕಾಲ ತನ್ನ ಒಡಲಿನ ವಸ್ತುಗಳೇ ಭೂಮಿಯಲ್ಲಿ ಗೊಬ್ಬರವಾಗಿ ಹಿಂತಿರುಗುವುದು ಅಗತ್ಯವಾಗಿರುತ್ತದೆ. ಇದನ್ನು ಫುಕುವೋಕ ಚೆನ್ನಾಗಿ ಬಲ್ಲವನಾಗಿದ್ದ. ಮೂವತ್ತು ವರ್ಷ ಮಣ್ಣ, ಸಸ್ಯ, ಸೂರ್ಯಕಿರಣ, ಪ್ರಕೃತಿಯ ಅದ್ಭುತಗಳನ್ನು ಕಂಡುಕೊಂಡ ಫುಕುವೋಕ ಪರಂಪರಾಗತ ಕೃಷಿಯ ಕೆಲವು ಅಂಶಗಳನ್ನು ಪಡೆದು ನೈಸರ್ಗಿಕ ಕೃಷಿಯನ್ನು ರೂಪಿಸಿದ್ದ.
ಇದರಲ್ಲಿ ಆತನಿಗೆ ತನ್ನ ವಿಜ್ಞಾನ ಶಿಕ್ಷಣ ನೆರವಾಗಿರಬಹುದು. ಆತನ ಮಾನಸಿಕ, ದೈಹಿಕ ಆರೋಗ್ಯಕ್ಕೆ ಇದು ಅನಿವಾರ್ಯವಾಗಿರಬಹುದು. ಆದರೆ ಇದೆಲ್ಲದರಿಂದ ಆದದ್ದು ಮಾತ್ರ ಅರ್ಥಪೂರ್ಣವಾಗಿತ್ತು. ಫುಕುವೋಕ ಅಪ್ಪಟ ಕೃಷಿಕನಾಗಿಯೇ ಮಾನವನ ಬದುಕಿನ ಬಗ್ಗೆ, ಆತನ ನಾಗರಿಕತೆಯ ದ್ವಂದ್ವಗಳ ಬಗ್ಗೆ ಕೆಲವು ಸತ್ಯಗಳನ್ನು ಕಂಡುಕೊಂಡಿದ್ದ. ಮನುಷ್ಯ ಫಸಲು ಬೆಳೆಯುವ ವಿಧಾನಕ್ಕೂ ಆತ ತಿನ್ನುವ ಆಹಾರಕ್ಕೂ ಸಂಬಂಧವಿರುವುದು, ತಿನ್ನುವ ಆಹಾರಕ್ಕೂ ಆತ ಯೋಚಿಸುವ ರೀತಿಗೂ ಸಂಬಂಧವಿರುವುದು, ಆತ ಯೋಚಿಸುವ ರೀತಿ, ಆತ ಸೃಷ್ಟಿಸಿಕೊಂಡ ನಾಗರಿಕತೆ ಮತ್ತು ಅದರ ಉಳಿವಿಗೂ ಸಂಬಂಧವಿರುವುದು ಎಂದು ಫುಕುವೋಕಾಗೂ ಗೊತ್ತಿದ್ದಿತು. ಕನಿಷ್ಠ ದುಡಿಮೆಯ ಕೃಷಿಕ ಕವನ ರಚಿಸುವ, ಹಾಡು ಹೇಳುವ, ನಾಟಕ ಆಡುವ ಸಮಯ ಪಡೆಯುತ್ತಿದ್ದ ಫುಕುವೋಕಾನ ಸರ್ವತೋಮುಖ ಬೆಳವಣಿಗೆಗೆ ಈ ಕೃಷಿ ನೆರವಾಗುತ್ತದೆ. ಫುಕುವೋಕ ಇಂಥ ಅಪೂರ್ವ ಕಾಣೆಯನ್ನು ದಕ್ಕಿಸಿಕೊಳ್ಳುತ್ತಿದ್ದ ವರ್ಷಗಳಲ್ಲೇ ಜಪಾನ ವೈಜ್ಞಾನಿಕ ಕೃಷಿ ಭ್ರಮೆಯ ಹಾದಿ ಹಿಡಿದಿತ್ತು. ಎರಡನೆಯ ಮಹಾಯುದ್ಧದ ತರುವಾಯ ಅಮೆರಿಕಾದ ಪ್ರಭಾವಕ್ಕೆ ಒಳಗಾದ ಜಪಾನ್ ಸಸ್ಯಗಳನ್ನು ಕತ್ತರಿಸಿ ಅವುಗಳ ಗುಣ ಅಭ್ಯಸಿಸುತ್ತ ಹೋದಂತೆ ಸಸ್ಯಗಳ ವ್ಯಕ್ತಿತ್ವದ ಬಗ್ಗೆ ಅಜ್ಞಾನಿಯಾಗುತ್ತ ಹೋಯಿತು. ಒಂದು ಗಿಡವನ್ನು ಇಡಿಯಾಗಿ ನೋಡುವ ಶಕ್ತಿ ಕಳೆದುಕೊಳ್ಳುತ್ತ ಹೋಯಿತು. ಸಸ್ಯ ಜಗತ್ತಿಗೂ ಕೀಟ ಜಗತ್ತಿಗೂ ಇರುವ ಹೊಂದಾಣಿಕೆ ಮತ್ತು ಘರ್ಷಣೆಯನ್ನು ಅರಿಯಲಾರದ ವಿಜ್ಞಾನಿಗಳು ಒಂದೊಂದು ಕೀಟದ ಬಗ್ಗೆ ಒಬ್ಬೊಬ್ಬ ತಜ್ಞನನ್ನು ಸೃಷ್ಟಿಸುತ್ತ, ಒಂದೊಂದು ರೋಗಕ್ಕೆ ಒಬ್ಬೊಬ್ಬ ತಜ್ಞನನ್ನು ಸೃಷ್ಟಿಸುತ್ತ ಸಾಗಿದರು. ಪರಿಣಾಮವಾಗಿ ಸಸ್ಯದ ಒಟ್ಟಾರೆ ಗುಣ, ಜೀವ ಅವರ ಗ್ರಹಿಕೆಯಿಂದ ಹೊರಕ್ಕೇ ಉಳಿಯಿತು. ಹೈಬ್ರಿಡ್ ಬೀಜಗಳು ಹೆಚ್ಚಿ, ಕೀಟನಾಶಕಗಳ ಅವಶ್ಯಕತೆಯೂ ಹೆಚ್ಚಿ, ರಾಸಾಯನಿಕ ಗೊಬ್ಬರ ಅನಿವಾರ್ಯವಾಗಿ ಜಪಾನಿನ ಭೂಮಿ ವಿಷ ಉಣ್ಣತೊಡಗಿತು. ಅಷ್ಟೇ ಅಲ್ಲ, ಕೃಷಿಯ ಔಷಧಿ ವ್ಯವಹಾರಗಳ ಮೇಲೆ ಅಂತರ್ರಾಷ್ಟ್ರೀಯ ಹಿಡಿತಗಳು ತೀವ್ರವಾದವು. ಉಳಿದ ವ್ಯವಹಾರಗಳಂತೆಯೇ ಜಪಾನ್ ಕೃಷಿಯನ್ನೂ ಕೈಗಾರೀಕರಣಗೊಳಿಸಿತು. ಇದರ ಪರಿಣಾಮವಾಗಿ ಒಂದು ಕಡೆಯಲ್ಲಿ ಜಪಾನಿನ ಕೃಷಿಕರ ಜನಸಂಖ್ಯೆ ಎಪ್ಪತ್ತರಿಂದ ಶೇಕಡ ಹದಿನೈದಕ್ಕೆ ಇಳಿಯಿತು. ಇನ್ನೊಂದು ಕಡೆ ಕೈಗಾರಿಕೆಯ ಮೂಲಕ ಶ್ರೀಮಂತವಾದ ಜಪಾನ್ ತನ್ನ ಕೃಷಿಯ ಭೂಮಿಯನ್ನು ಕೈಗಾರಿಕೆಗಾಗಿ ಕಬಳಿಸುತ್ತಾ ಉಣ್ಣುವ ಅಭ್ಯಾಸಗಳನ್ನು ಕೂಡ ಬದಲಿಸಿಕೊಂಡು ಮಾನಸಿಕವಾಗಿ ಅನಾರೋಗ್ಯದ ಸ್ಥಿತಿ ತಲುಪಿತು. ಜಪಾನಿನ ಮನೋರೋಗ ಹೆಚ್ಚಾದಂತೆ ಹೊಸ ಹೊಸ ದೈಹಿಕ ರೋಗಗಳ ಸಂಖ್ಯೆಯೂ ಹೆಚ್ಚಾಯಿತು. ನಿಸರ್ಗದ ಸಾನ್ನಿಧ್ಯದಿಂದ ಬೇರ್ಪಟ್ಟ ಜಪಾನಿನ ಪ್ರಜೆಗಳು ಬೆಳೆ, ಆಹಾರ, ಚಿಂತನೆ, ನಾಗರಿಕತೆ ಇವುಗಳಿಗಿರುವ ಸಂಬಂಧವನ್ನು ಮರೆತು ಬಿಟ್ಟರು. ಫುಕುವೋಕಾನ ಆದರ್ಶ ಪ್ರಜ್ಞೆ ಜಪಾನಿನಲ್ಲಿ ರೂಪುಗೊಳ್ಳತೊಡಗಿದ ಸಂದರ್ಭದಲ್ಲಿ ವಿಕೃತ ಪ್ರಜ್ಞೆಯಿಂದ ಪೂರ್ತಿ ಭಿನ್ನವಾಯಿತು. ಆಧುನಿಕತೆ ಎಂಬುದು ಭ್ರಮೆ, ವಿಕೃತ ಬದುಕು, ಹಿಂಸೆ, ದಬ್ಬಾಳಿಕೆ, ಅನ್ಯಾಯಗಳನ್ನು ಬೆಳೆಯುವ ಸ್ಥಳವೆಂಬುದು ಫುಕುವೋಕಾನ ನಂಬಿಕೆ. ವಿಕೃತ ಮನುಷ್ಯ ಋತುಗಳಿಗೆ ಬದ್ಧನಾಗಿ ಬೆಳೆಯದೆ ಗಾಜಿನ ಮನೆ, ಕೃತಕ ವಾತಾವರಣಗಳಲ್ಲಿ ಬೆಳೆಯಲು ಯತ್ನಿಸಿದ. ಪ್ರಕೃತಿಯನ್ನು ತಕ್ಕಮಟ್ಟಿಗೆ ತಕ್ಕಂತೆ ತಿರುಚಲು ಯತ್ನಿಸಿದ. ಇದು ಫುಕುವೋಕಾನ ಕಟುಟೀಕೆಗೆ ಗುರಿಯಾಯಿತು. ಆತ ತನ್ನ ಪುಟ್ಟ ಗದ್ದೆ, ತೋಟದಲ್ಲಿ ಪ್ರಕೃತಿ ತಾನಾಗಿಯೇ ಋತುಮಾನಕ್ಕೆ ತಕ್ಕಂತೆ ನೀಡುವ ಮೀನು, ಹೂವು, ಹಣ್ಣು ಧಾನ್ಯಗಳನ್ನು ವಿವರಿಸುತ್ತಾನೆ. ಟ್ರ್ಯಾಕ್ಟರ್ಗಳಿಗೆ ಬದಲು ಇಪ್ಪತ್ತೈದು ವರ್ಷದಿಂದ ನೇಗಿಲನ್ನೂ ಕೂಡ ಬಳಸದೆ ಎಲ್ಲರಿಗಿಂತ ಹೆಚ್ಚು ಬೆಳೆ ತೆಗೆದದ್ದು, ತನ್ನ ಭೂಮಿ ವರ್ಷವರ್ಷಕ್ಕೆ ಫಲವತ್ತಾಗುತ್ತಾ ಹೋದದ್ದು ವಿವರಿಸುತ್ತಾನೆ. ತನ್ನ ತೋಟದ ಕನಿಷ್ಠ ದುಡಿಮೆಯಿಂದಾಗಿ ತನಗೆ ಉಳಿಯುವ ಕಾಲ, ತನ್ನ ಜೀವನ ವಿಧಾನವನ್ನು ವರ್ಣಿಸುತ್ತಾನೆ.
ರೈತನಿಗೆ ಕೃಷಿ ಮುಖ್ಯವೆಂಬುದು ನಿಜ. ಆದರೆ ಎಲ್ಲರಂತೆ ಆತನಿಗೆ ಸಾಹಿತ್ಯ, ಸಂಸ್ಕೃತಿಯ ಆಸ್ವಾದನೆ ಕೂಡ ಮುಖ್ಯ. ತತ್ವಜ್ಞಾನಿಯಾಗುವುದು, ಬದುಕಿನಲ್ಲಿ ಸಾರ್ಥಕತೆ ಪಡೆಯುವುದು ಮುಖ್ಯ. ಆರೋಗ್ಯವಂತ ದೇಹ, ಮನಸ್ಸು ಪಡೆದು ಕ್ರೌರ್ಯ, ಸ್ವಾರ್ಥದಿಂದ ಮುಕ್ತನಾಗಿ ಸೂಕ್ಷ್ಮಜ್ಞನೂ ಸುಸಂಸ್ಕೃತನೂ ಆಗುವುದು ಮುಖ್ಯ. ದೈತ್ಯ ನಾಗರಿಕತೆಯ ಎದುರು ನಿಂತು ಸರಳವಾಗಿ, ಸ್ಪಷ್ಟವಾಗಿ ಮಾತಾಡುವ ಫುಕುವೋಕಾನ ಎಲ್ಲ ಮಾತುಗಳಿಗೆ ಮಾಂತ್ರಿಕ ಶಕ್ತಿ ಬರುವುದು ಆತನ ಯಶಸ್ವಿಯಾದ ಕೃಷಿಕ ಕ್ರಿಯೆಯಿಂದ. ಆತ ಕೇವಲ ಹೇಳುವವನಲ್ಲ, ಮಾಡಿ ತೋರಿಸುವ ವ್ಯಕ್ತಿ. ಇಲ್ಲಿ ಒಂದು ಸೂಕ್ಷ್ಮವನ್ನು ಅರಿಯಬೇಕು. ಫುಕುವೋಕಾನ ಸೂಕ್ಷ್ಮತೆ, ತಿಳಿವಳಿಕೆ, ತಾದಾತ್ಮ್ಯವಿಲ್ಲದೆ ಆತನ ಶೈಲಿಯ ಕೃಷಿಗಾಗಿ ಪ್ರಯತ್ನಿಸುವುದು ಕಷ್ಟ. ಹಕ್ಕಿ ಶ್ರಮದಿಂದ ಗೂಡು ಕಟ್ಟುವ ಕಲೆಯನ್ನು ಕಲಿತಂತೆ ಫುಕುವೋಕ ಮೂವತ್ತು ವರ್ಷ ಮಣ್ಣಿನೊಂದಿಗೆ ಸಂಬಂಧ ಬೆಳೆಸಿ ತನ್ನ ಗದ್ದೆಯ ತನ್ನ ವ್ಯಕ್ತಿತ್ವದ ಕೃಷಿ ಮಾಡಿಕೊಂಡ. ಹುಚ್ಚು ಆಧುನಿಕತೆಗೆ ಸವಾಲಾಗಬಲ್ಲ ನೈಸರ್ಗಿಕ ವಿಧಾನ ಕಂಡುಕೊಂಡ. ಫುಕುವೋಕಾನ ಸಾಧನೆಯ ಆಕರ್ಷಣೆ ಅದರ ಲಾಭದಾಯಕ ಆರೋಗ್ಯವಂತ ಗುಣದಲ್ಲಿದೆ. ಸರಳ ಕೃತ್ರಿಮವಲ್ಲದ ಪ್ರಜ್ಞೆಯನ್ನು ಫುಕುವೋಕಾನ ಪ್ರಜ್ಞೆ ಹೋಲುತ್ತದೆ. ಗಾಂಧೀಜಿಯಂತೆಯೇ ಫುಕುವೋಕಾ ಪ್ರಕೃತಿಯ ಋತುಮಾನಕ್ಕೆ ತಕ್ಕಂತಹ ನಾಗರಿಕತೆಗಾಗಿ ಮನುಷ್ಯನ ಕ್ರಿಯೆಯ ಪುನರ್ರಚನೆಯನ್ನು ಬಯಸುತ್ತಾನೆ. ಗಾಂಧೀಜಿಯಂತೆಯೇ ಫುಕುವೋಕಾ ಕೂಡ ಆಧುನಿಕ ಐಶ್ವರ್ಯ ಮತ್ತು ನಿರ್ಲಕ್ಷ್ಯಕ್ಕೆ ತುತ್ತಾಗುವ ಅಪಾಯವಿದೆ. ಈ ಶತಮಾನದಲ್ಲಿ ಎಲ್ಲವೂ ವೇಗವಾಗಿ ದಾಳಿ ನಡೆಸಿದುದನ್ನು ಗಮನಿಸಿದರೆ, ಆಧುನಿಕ ಮನುಷ್ಯನ ತಪ್ಪು ಹೆಜ್ಜೆ, ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳ ಗೀಳು ಕೃಷಿಯನ್ನು ಕೂಡ ಅಂತಾರಾಷ್ಟ್ರೀಯ ಶೋಷಣೆಯ ಭಾಗವಾಗಿರುವುದು ಎಲ್ಲರಿಗೂ ಗೊತ್ತಿದ್ದ ಸಂಗತಿ. ಫುಕುವೋಕಾ ಗಾಂಧೀಜಿಯ ಆದರ್ಶ ಮನುಷ್ಯನಂತೆ ಪ್ರಶಾಂತ, ಸರಳ, ನಿರಪೇಕ್ಷಿ ಮತ್ತು ಆರೋಗ್ಯವಂತ. ಆದರೆ ಸಾವಿರಾರು ವರ್ಷಗಳಿಂದ ಕೃಷಿ, ಪಾಕಶಾಸ್ತ್ರ, ವಸ್ತ್ರಾಲಂಕಾರದ ವೈವಿಧ್ಯಮಯ ಚಾಂಚಲ್ಯಗಳಿಗೆ ಬಿದ್ದಿರುವ ಮನುಷ್ಯ, ಪ್ರಕೃತಿಯನ್ನು ತನ್ನ ಮೂಗಿನ ನೇರಕ್ಕೆ ತಿದ್ದಲು ಯತ್ನಿಸಿದವನು ಈತ. ಅಷ್ಟೇ ಅಲ್ಲ, ಮಹಾಭಾರತದ ಧರ್ಮರಾಯ ಕೂಡ ಜೂಜಿನ ಮೋಜಿಗೆ ಶರಣಾಗಿ, ಕೃಷ್ಣ ರಾಜಕೀಯ ತಂತ್ರದ ನಿಷ್ಣಾತನಾಗಿ ನಾಗರಿಕತೆ ಪಡೆಯುವ ಚಿತ್ರ ವಿಚಿತ್ರ ಆಯಾಮಗಳನ್ನು ಪ್ರದರ್ಶಿಸಿ ಫುಕುವೋಕಾ ಗಾಂಧೀಜಿಯ ತಣ್ಣನೆಯ ಮನುಷ್ಯನನ್ನು ಅಣಕಿಸುತ್ತಾನೆ. ವಿಕೃತಿ ಮನುಷ್ಯನ ಪ್ರಕೃತಿಯ ಅಂಗವಾಗಿಯೇ ಕೆಲಸ ಮಾಡುತ್ತಾ ಪೂರ್ಣವಾಗಿ ತೊಲಗಲು ನಿರಾಕರಿಸುತ್ತದೆ. ಸಿಟ್ಟು ನೈಸರ್ಗಿಕವೆನ್ನಿಸಿಕೊಂಡು ಕ್ರೌರ್ಯದೊಂದಿಗೆ ಮಿಲನಗೊಳ್ಳುವ ಅಪಾಯ ಸದಾ ಇರುತ್ತದೆ. ಆದರೆ ಫುಕುವೋಕಾ ತನಗೆ ವೈಯಕ್ತಿಕವಾಗಿ ಅಗತ್ಯವೆಂದು ಆರಂಭಿಸಿದ ಅನ್ವೇಷಣೆ ನಾಗರಿಕತೆಯ ಅನಿವಾರ್ಯ ದ್ರವ್ಯವೆನಿಸುತ್ತದೆ. ಮನುಷ್ಯ ತನ್ನ ಐಲುಗಳ ನಡುವೆಯೂ ಕೈಚಾಚಿ ಪಡೆಯಬಲ್ಲ ನಿಧಿ ಫುಕುವೋಕಾನ ಕೃಷಿ ಮತ್ತು ತತ್ವದಲ್ಲಿದೆ.